ಬ್ರೋ, ಲೈಟರ್ ಇದೆಯಾ? ಕೈ ಡೌನ್. ಊಟ ಮಾಡಿದ್ರಾ? ಮುಂದಿನ ತಿಂಗಳು ಕೊಡಿ, ನನಗೇನು ಅರ್ಜೆಂಟ್ ಇಲ್ಲ. ಮಾತಾಡ್ತೀರಾ? ಆ್ಯಕ್ಷನ್. ಸ್ವಲ್ಪ ಓ ಒಂದು ಕ್ಯಾಮ್ರಾ ನೋಡಿದೆ. ಹಾಂ, ಒಂದು ಬಂದ. ಆ್ಯಕ್ಷನ್.
ಮಗ.
ಏನು?
ಏನು?
ಓಕೆ, ಕಟ್ಟಿ. ಇವನ್ ಕಡೆ ನೋಡು, ಕ್ಯಾಮ್ರಾ ನೋಡ್ಬೇಡ.
ಹಾಂ, ಅರ್ಜೆಂಟಾಗಿ ದುಡ್ಡು ಬೇಕಿತ್ತು ಮಗ, ಅರ್ಜೆಂಟಾಗಿ ದುಡ್ಡು ಬೇಕು ಕಣೋ, ಅರ್ಜೆಂಟಾಗಿ ದುಡ್ಡು ಬೇಕು ಕಣೋ.
ಆ್ಯಕ್ಷನ್.
ನನ್ನ ಹತ್ರ ಇಲ್ಲ ಮಗ ದುಡ್ಡು.
ಆ್ಯಕ್ಷನ್.
ಎಷ್ಟಿದೆ ಅಷ್ಟೇ ಕೊಡೋ ಸಾಕು, ಎಷ್ಟಿದೆ ಅಷ್ಟೇ ಕೊಡೋ ಸಾಕು,
ಆ್ಯಕ್ಷನ್. ಓಕೆ, ಹಾಂ
ನನ್ನ ಹತ್ರ ಇರೋದೇ ಇಷ್ಟು ಕಣೋ, ಆದರೂ ಇದು ನನಗೆ ಬೇಕು.
ಅಷ್ಟೇ ಸಾಕು ಕಣೋ,
ಮಗ ನಂಗೆ
ಏ ಮಗ, ಇರೋದೇ ಇಷ್ಟು ಕಣೋ, ಇದಾದರೂ ನನಗೆ ಬೇಕು.
ಇಷ್ಟೇ ಸಾಕು ಕಣೋ,
ಮಗ.
ನೀ. ಆ್ಯಕ್ಷನ್.
ಮಗ, ನನ್ನ ಹತ್ರ ಇರೋದೇ ಇಷ್ಟು ಕಣ, ಆದರೂ ನನಗಿದು ಬೇಕು.
ಇಷ್ಟೇ ಸಾಕು ಕಣೋ ಮಗ.
ಮಗ.
ನನ್ನ ಮೇಲೆ ನಂಬಿಕೆ ಇದೆಯಲ್ಲ, ನಾಳೆ ಕೊಡ್ತೀನಿ ಬಿಡು.
ಆ ಕಡೆ ನೋಡ್ತಾ ಇದ್ದ, ನೋಡ್ತಾ ಇದ್ದ. ನೀರು ಬಾಟ್ಲಿ ಎತ್ಕ ಈಗ. ಅವನು ಹೋದ, ನೀರು ಕುಡಿ.
ಇಕ್ಕಿದ್ರೆ ಹಿಂಗೆ ಬರ್ತಾವಲ್ಲ ಸ್ಟಿಕ್ಕು, ಅಷ್ಟೇ ಅಲ್ಲ, ಕ್ಯಾಮ್ರಾ ಇಷ್ಟೇ ಇರ್ಬೋದು.
ಯಾವುದು?
1 2.